ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಅಂತೂ ಇಂತೂ Big Boss mid week elimination ಆಗಿದೆ. ಈ ವಾರ ಮನೆಯಿಂದ ಮಧ್ಯರಾತ್ರಿ ಹೊರಬಂದವರು ಡಾಗ್ ಸತೀಶ್ ಅವರು. ಸೊ ಡಾಗ್ ಸತೀಶ್ ಅವರ ಆಯ್ಕೆ ಮಾಡಿದ್ದು ಮನೆಯಲ್ಲಿರುವ ಸ್ಪರ್ಧಿಗಳು ಹಾಗೂ ಜನರ ಒಂದು ಅಂತಿಮ ತೀರ್ಮಾನದಿಂದ ಅವರು ಮನೆಯಿಂದ ಆಚೆ ಬಂದಿದ್ದಾರೆ. ಮತ್ತು ಡಾಗ್ ಸತೀಶ್ ಅವರ ಒಂದು ಆಟ, ಪರ್ಫಾರ್ಮೆನ್ಸ್, ಅವರ ಒಂದು Big boss ಮನೆಯಲ್ಲಿರುವಂಥ ರೀತಿ ಜನಗಳಿಗೂ ಕೂಡ ಇಷ್ಟ ಆಗಲಿಲ್ಲ. ಮತ್ತು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿದ್ರೇನೋ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಜನಗಳಿಗೆ ಟಾಸ್ಕ್ ಜೊತೆಗೆ ಎಂಟರ್ಟೈನ್ಮೆಂಟ್ ಬೇಕು. ಈ Big boss ಅಂದರೆ ಎಂಟರ್ಟೈನ್ಮೆಂಟ್, ಮಾತು, ಟಾಸ್ಕ್ ಜೊತೆಗೆ ಎಂಟರ್ಟೈನ್ಮೆಂಟ್ ಬೇಕು. ಹಾಗಾಗಿ ಡಾಗ್ ಸತೀಶ್ ಅವರಿಂದ ಎಂಟರ್ಟೈನ್ಮೆಂಟ್ ಏನೂ ಇಲ್ಲದ ಕಾರಣ ಈ ವಾರ ಮಧ್ಯರಾತ್ರಿ ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಆಗಿ ಡಾಗ್ ಸತೀಶ್ ಅವರು ಮನೆಯಿಂದ ಹೊರಬಂದಿದ್ದಾರೆ. ಮತ್ತು ಈ ಮುಂಚೆನೇ Big boss ಕೂಡ ಹೇಳಿತ್ತು, ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ. ಅದರ ಒಂದು ಮೊದಲ ಸ್ಪರ್ಧಿಯಾಗಿ ಡಾಗ್ ಸತೀಶ್ ಅವರು ಹೊರಬಂದಿದ್ದಾರೆ. ಮತ್ತು ಇದೇ ಶನಿವಾರ ಅಕ್ಟೋಬರ್ 18ಕ್ಕೆ ಸೀಸನ್ 12ರ ಮೊದಲ ಮಿಡ್ ವೀಕ್ ಫಿನಾಲೆ ಕೂಡ ನಡೀತಾ ಇದೆ, ಅಕ್ಟೋಬರ್ 18 ಮತ್ತು 19ನೇ ತಾರೀಕು. ಸೊ ಈ ದಿನ ಈ ಅಕ್ಟೋಬರ್ 18ಕ್ಕೆ 6 ಜನ ಮನೆಯಿಂದ ಹೊರ ಹೋಗ್ತಾರೆ, 7 ಜನ ಹೊಸಬ್ರು ಬರ್ತಾರೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಸೊ ಇವತ್ತಿನ ಕಾರ್ಯಕ್ರಮ ನೋಡಬೇಕು, ಯಾವ ಥರ ಒಂದು ಕಿಚ್ಚ ಸುದೀಪ್ ಸರ್ ಅವರು ನಡೆಸ್ಕೊಡ್ತಾರೆ, ಯಾವ ಥರ ಮಿಡ್ ವೀಕ್ ಫಿನಾಲೆ ಕೂಡ ಇರುತ್ತೆ ಅಂತ ನೋಡಬೇಕು. ಹಾಗಾಗಿ ಈ ಮಿಡ್ ವೀಕ್ ಫಿನಾಲೆ ಅನ್ನೋದು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಮತ್ತು ಈ ಮಿಡ್ ವೀಕ್ ಫಿನಾಲೆ ಕೂಡ ಒಂದು ಹೈಯೆಸ್ಟ್ TRP ಪಡೆಯೋ ಪ್ರೋಗ್ರಾಮ್ ಆಗ್ಬೋದು. ಮತ್ತು Big boss ಮನೆಗೆ ತುಂಬ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳು ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬರ್ಬೋದು ಅಂತ ಕೂಡ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು ಡಾಗ್ ಸತೀಶ್ ಅವರ ನಂತರ ಮನೆಯಿಂದ ಯಾರ್ಯಾರು ಮತ್ತೆ ಬರ್ತಾರೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾರು ಇಷ್ಟವಾದವರು ಬರಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. Big boss ಮನೆಗೆ ನಿಮ್ಗೆ ಯಾರು ಇಷ್ಟ ಬರಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ಮಿಡ್ ವೀಕ್ ಎಲಿಮಿನೇಷನ್ ಮತ್ತು ಮಿಡ್ ವೀಕ್ ಫಿನಾಲೆ ನಾನು ಕೂಡ ಕಾಯ್ತಾ ಇದ್ದೀನಿ, ನೋಡಬೇಕು ಏನೇನು ಟ್ವಿಸ್ಟ್ ಇದೆ ಇವತ್ತಿನ ಒಂದು ಬಿಗ್ ಬಾಸಲ್ಲಿ ಅಂತ. ಮತ್ತು ಈ Big boss ಸೀಸನ್ 12 ಗಂಟ ಯಾವುದೇ ಕಾರಣಕ್ಕೂ ಈ ಥರ ಮಿಡ್ ವೀಕ್ ಫಿನಾಲೆ ಯಾವತ್ತೂ ಆಗಿರಲಿಲ್ಲ. ಸೊ ಇವತ್ತು ಒಂದು ಮಹಾ ಟ್ವಿಸ್ಟ್ ಕೂಡ ಇದೆ ಅಂತ ಹೇಳ್ಬೋದು. ಹಾಗಾಗಿ ಈ ಮಿಡ್ ವೀಕ್ ಫಿನಾಲೆ ಮತ್ತು ಮಿಡ್ ವೀಕ್ ಎಲಿಮಿನೇಷನ್ ಅನ್ನೋದು ಯಾವ ಥರ ಇರುತ್ತೆ ಅನ್ನೋದನ್ನು ನಾವು ಇವತ್ತು ಕಾದು ನೋಡೋಣ. ಮತ್ತು ಮನೆಯಿಂದ ಆಚೆ ಯಾರು ಬರ್ತಾರೆ ಅನ್ನೋದನ್ನು ಕೂಡ ನಾವು ಕಾದು ನೋಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.